ಧಾರವಾಡ ಲೋಕಸಭಾ ಮತಕ್ಷೇತ್ರದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಂದ ದಮನಕಾರಿ ಆಡಳಿತ ನಡೆಯುತ್ತಿದ್ದು, ಪ್ರಹ್ಲಾದ್ ಜೋಶಿ ಅವರ ಬದಲಾವಣೆಗೆ ಕೊಟ್ಟ ಸಮಯ ಮುಗಿದಿದ್ದು, ಇದೀಗ ನಮ್ಮ ನಿಲುವಿನಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ. ಈ ಮುಂದೆ ನಮ್ಮ ಗುರಿ ಪ್ರಹ್ಲಾದ್ ಜೋಶಿ ಅವರನ್ನು ಸೋಲಿಸುವುದು ಎಂದು ಶಿರಹಟ್ಟಿಯ ಫಕೀರ್ ದಿಂಗಾಲೇಶ್ವರ ಶ್ರೀಗಳು ತಿಳಿಸಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಲಿಂಗಾಯತ್ ಸಮುದಾಯ ಸೇರಿದಂತೆ ಇತರ ಸಮುದಾಯಕ್ಕೂ ಅನ್ಯಾಯ ಮಾಡಿದ್ದಾರೆ. ಹೀಗಾಗಿ ಅವರ ಬದಲಾವಣೆಗೆ ಪಟ್ಟು ಹಿಡಿದು ಹುಬ್ಬಳ್ಳಿಯಲ್ಲಿ ದಿಂಗಾಲೇಶ್ವರ ಶ್ರೀಗಳು ಚಿಂತನ ಮಂಥನ ಸಭೆ ನಡೆಸಿ ಬಿಜೆಪಿ ಹೈಕಮಾಂಡ್ಗೆ ಮಾರ್ಚ್ 31ರೊಳಗೆ ಜೋಶಿ ಅವರನ್ನು ಬೇರೆಡೆ ಬದಲಾವಣೆ ಮಾಡಬೇಕು, ಆ ಕ್ಷೇತ್ರಕ್ಕೆ ಲಿಂಗಾಯತ್ ಸಮುದಾಯದ ನಾಯಕನನ್ನು ನಿಲ್ಲಿಸಿ ಗೆಲ್ಲಿಸಬೇಕೆಂದು ಪಟ್ಟು ಹಿಡಿದಿದ್ದರು. ಆ ಬೆನ್ನಲ್ಲೇ ಅನೇಕ ಮಠಾಧಿಪತಿಗಳು, ಲಿಂಗಾಯತ್ ನಾಯಕರು ದಿಂಗಾಲೇಶ್ವರ ಶ್ರೀಗಳ ಹೇಳಿಕೆಗೆ ನಮಗೂ ಸಂಬಂಧವಿಲ್ಲ ಎಂದು ಹೇಳಿದರು. ಮತ್ತೆ ಕೆಲವರು ದಿಂಗಾಲೇಶ್ವರ ಶ್ರೀಗಳ ಪರವಾಗಿ ಬೆಂಬಲ ಸೂಚಿಸಿದರು. ಸ್ವತಃ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ದಿಂಗಾಲೇಶ್ವರ ಶ್ರೀಗಳಿಗೆ ತಪ್ಪು ಕಲ್ಪನೆ ಆಗಿದೆ, ಅದನ್ನು ಬಗೆಹರಿಸಲಾಗುವುದು, ಈ ಬಗ್ಗೆ ಚರ್ಚಿಸಲು ಅವರು ಸಮಯ ಕೊಡಬೇಕು, ಅವರ ಹೇಳಿಕೆಗಳು ನಮಗೆ ಆಶೀರ್ವಾದ ಎಂದು ಹೇಳಿದರು. ಹೀಗಾಗಿ ದಿಂಗಾಲೇಶ್ವರ ಶ್ರೀಗಳು ತಮ್ಮ ಹೇಳಿಕೆಯಿಂದ ಹಿಂದೆ ಸರಿಯಬಹುದು, ಇಲ್ಲ ಅವರೇ ನೇರವಾಗಿ ಸ್ಪರ್ಧೆ ಮಾಡಬಹುದು ಎಂಬ ಚರ್ಚೆಗಳು ನಡೆಸಿದವು.
ನಮ್ಮನ್ನು ಮ್ಯಾಲಕ್ಕೆ ಎತ್ತಿದವರ ಜೋಶಿ ಅವ್ರು ಅಂತ ಏನಂದ್ರಲ್ಲ, ಆ ಸ್ಥಾನದಾಗ ಹಿಂದಿದ್ದವ್ರು ಹೇಳಿದ್ರು ನಮ್ಮನ್ನು ತುಳಿದವರ ಜೋಶಿ ಅವ್ರಿ ಅಂತ ಹೇಳ್ಯಾರ. ಈಗ ನಾವು ನಮ್ಮನ್ನು ಎತ್ತಿದವ್ರು ಜೋಶಿ ಅವ್ರು ಅಂತ ಅನ್ನೋ ಮಾತು ಕೇಳೋಣ, ನಮ್ಮನ್ನು ತುಳಿದವ್ರ ಪರವಾಗಿರೋನೋ ಎತ್ಕೊಂಡವ್ರ ಪರವಾಗಿರೋನೋ? ಇನ್ನೊಂದು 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 ನಿಮಿಷ. ಇವ್ರನ್ನ ಏನು ಈ ಶಾಸಕರುಗಳು ನಮ್ಮನ್ನು ಎತ್ಕೊಂಡವರೇ ಜೋಶಿ ಅವ್ರು ಅಂತ ಏನು ಹೇಳ್ತಾರಲ್ಲ, ಇವ್ರನ್ನ ಆ ಪಕ್ಷ ಎತ್ಕೊಂಡೈತೆ ಹೊರತಾಗಿ ಜೋಶಿ ಏನು ಎತ್ಕೊಂಡಿಲ್ಲ. ಪಕ್ಷದ ತೀರ್ಮಾನದಿಂದ ಅವರಿಗೆ ಟಿಕೆಟ್ ಕೊಟ್ಟಾರ, ಇವ್ರು ಗೆದ್ದು ಬಂದಾರ. ಪಕ್ಷದ ಹೆಸರು ಹೇಳ್ಕೋಬೇಕೇ ಹೊರತಾಗಿ ಶಾಸಕರು ಅದನ್ನು ಬಿಟ್ಟು ಜೋಶಿ ಅವ್ರ ಹೆಸರು ಹೇಳ್ಕೊಂಡ್ರೆ ಜೋಶಿ ಅಂದ್ರೆ ಪಕ್ಷ, ಪಕ್ಷ ಅಂದ್ರೆ ಜೋಶಿನ ಹಂಗಾರೆ ನಾ ಕೇಳ್ತೀನಿ. ಆ ಪಕ್ಷದಲ್ಲಿ ಒಬ್ಬ ವ್ಯಕ್ತಿ ಅವರು ಯಾರು? ಇವರು ಸನ್ಮಾನ್ಯ ಕೇಂದ್ರ ಸಚಿವರು ಯಾವ ಲೆವೆಲ್ಗೆ ವಾತಾವರಣ ಸೃಷ್ಟಿ ಮಾಡ್ಯಾರಂದ್ರೆ ಅವ್ರ ಮುಂದೆ ಪಕ್ಷವೇ ಗೌಣ ಅನ್ನುವಷ್ಟರ ಮಟ್ಟಿಗೆ ಅವ್ರ ವರ್ತನೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಬಹುಶಃ ಇವರೆಲ್ಲ ಶಾಸಕರು ನಮ್ಮನ್ನ ಎತ್ಕೊಂಡವರು ಜೋಶಿ ಅವರು, ನಮ್ಮನ್ನ ಎತ್ಕೊಂಡವರು ಜೋಶಿ ಅವರು. ಮಾನ್ಯ ಶಾಸಕರುಗಳಿಗೆ ನಾನು ಸೂಚನೆ ಕೊಡೋದು ಏನಂದ್ರೆ, ಪ್ರಜ್ಞಾಪೂರ್ವಕ ನಿಮ್ಮನ್ನು ಎತ್ಕೊಂಡವರು ಜೋಶಿ ಅವರಲ್ಲ, ನಿಮ್ಮನ್ನು ಎತ್ಕೊಂಡವರು ಆ ಮತಕ್ಷೇತ್ರದ ಜನ ಅಂತಕ್ಕಂಥದ್ದನ್ನು ತಾವು ಹೇಳಬೇಕೇ ಹೊರತಾಗಿ ಮತದಾರರು ನಿಮ್ಮನ್ನು ಎತ್ಕೊಂಡಿದ್ದಕ್ಕೆ ನೀವು ಶಾಸಕರಾಗಿರೇ ಹೊರತಾಗಿ ನಿಮ್ಮನ್ನು ಜೋಶಿ ಅವರು ಎತ್ತಿಕೊಂಡಿದ್ದಕ್ಕೆ ಶಾಸಕರಾಗಿಲ್ಲ ಅಂತಕ್ಕಂಥ ಸೂಚನೆಯನ್ನು ಅವರಿಗೆ ಪ್ರೇಮಪೂರ್ವಕ, ಯಾಕಂದ್ರೆ ಅವ್ರು ಯಾರ್ಯಾರು ಹೇಳ್ಯಾರಲ್ಲ ಅವ್ರು ನನಗೆ ಆತ್ಮೀಯರು, ಅವ್ರಿಗೆ ನಾ ಈಗ ಏನೂ ನೇರವಾಗಿ ಹೇಳೋ ಪರಿಸ್ಥಿತಿ ಒಳಗಿಲ್ಲ. ತಾವು ಒಂದು ನಿಮಿಷ, ಮತದಾರರು ನಿಮ್ಮನ್ನು ಎತ್ತಿಕೊಂಡಿದ್ದಕ್ಕೆ ನೀವು ಶಾಸಕರಾಗಿರೇ ಹೊರತಾಗಿ ಮಾನ್ಯ ಕೇಂದ್ರ ಸಚಿವರು ಎತ್ತಿಕೊಂಡಿದ್ದಕ್ಕೆ ನೀವು ಶಾಸಕರಾಗಿಲ್ಲ ಅಂತಕ್ಕಂತಹದ್ದನ್ನು ಹೇಳಕ್ಕೆ
ಕೊಡದೇ ಇದ್ರೆ ಅವರೆಲ್ಲಿ ಶಾಸಕರಾಗ್ತಿದ್ರು? ಟಿಕೆಟ್ ಕೊಡೋದಕ್ಕೆ ಇವರೇ ಕಾರಣ ಅಂತ ಹೇಳ್ತಾರ ಅವ್ರು.
ಯಾರು?
ಜೋಶಿ ಅವರಿಗೆ ನಮಗೆ ಟಿಕೆಟ್ ಕೊಡ್ಸಾರ ಅಂತ.
ಅವರಿಗೆ ಕೊಡಲಿಕ್ಕೆ ಕಾರಣ ಆಗಿದ್ದಾರೆ, ಬಹುಸಂಖ್ಯಾತರನ್ನ ಆ ಟಿಕೆಟಿನಿಂದ ವಂಚಿತರಾಗಲಿಕ್ಕೆ ಕಾರಣರಾಗಿದ್ದಾರೆ.
ಅದೇ ಲಿಂಗಾಯತ ಶಾಸಕರು ಹೇಳ್ತಾರೆ ಸ್ವಾಮಿ,
ನಮ್ಮನ್ನ ಬೆಳೆಸಿದವರು.
ಈ ವಿಚಾರ ಯಾರು ಹರಡಿದ್ರು ಅನ್ನೋದು ಇವತ್ತಿನ ತನಕ ನಂಗೆ ತಿಳಿಯವಲ್ದಾಗೈತಿ ಸ್ಪಷ್ಟವಾಗಿ. ಇವತ್ತಿನ ತನಕನೂ ನಾನು ಅಲ್ಲ, ನನಗೆ ನೋಡ್ರಿ, ನಾನು ಇಲ್ಲಿ ತಡ್ರಿ, ನಾನು ಚುನಾವಣೆಗೆ ಸ್ಪರ್ಧಿಸ್ತೀನಿ ಅಂತ ಬಂದಿನೋ, ನೊಂದವರಿಗೆ ಒಂದು ಸಾಂತ್ವನವನ್ನು ಹೇಳಲಿಕ್ಕೆ ಬಂದಿದ್ದೀನೋ? ಇದು
ಯಾವುದ್ರ ಮೂಲಕ ಸಾಂತ್ವನ ಕೊಡ್ತೀರಿ ಅಂತ?
ಆ
ಯಾವುದ್ರ ಮೂಲಕ ಸಾಂತ್ವನ ಕೊಡ್ತೀರಿ ಅಂತ?
ಯಾವುದರ ಮೂಲಕ ಸಾಂತ್ವನವನ್ನು ಕೊಡ್ತೀವಿ ಅಂತಂದ್ರೆ, ನಾವು ಮೊದಲನೇದಾಗಿ ಹೇಳ್ಕೊಂಡಿವಿ, ಅವ್ರನ್ನ ದಯವಿಟ್ಟು ಬದಲಾವಣೆ ಮಾಡ್ರಿ, ನಮಗೆ ಯಾವ ವಿಚಾರವೂ ಬೇಡ ಅಂತ ನಾವು ಸ್ಪಷ್ಟವಾಗಿ ಹೇಳಿದ್ವಿ. ನಾವು ಬದಲಾವಣೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ನಮ್ಮ ಹತ್ರ ಬಂದವರು ಹೇಳಿದರು, ಮಾಧ್ಯಮದಾಗೂ ಹೇಳಿದರು. ಅಂದಮೇಲೆ ಅವರಿಗೆ ಅವರು ಅನಿವಾರ್ಯವಾದರೆ, ನಾನು ಹೇಳೋದು ಹೈಕಮಾಂಡಿಗೆ, BJPಗೆ ಜೋಶಿಯವರು ಅನಿವಾರ್ಯವಾದರೆ, ಈ ಕ್ಷೇತ್ರದ ಜನರ ಸುಖ, ನೆಮ್ಮದಿ, ಶಾಂತಿ ಅಂತಕ್ಕಂಥದ್ದು ನಮಗೆ ಅನಿವಾರ್ಯ ಆಗಿರೋದ್ರಿಂದ ನಾವು ನೊಂದವರ ಪರವಾಗಿ ನಿಲ್ತೇವೆ.
ನೊಂದವ್ರ ಪರವಾಗಿ ನಿಲ್ಲುವುದಂದ್ರೆ ಏನ್ರಿ ಅದು? ಚುನಾವಣೆ ಸ್ಪರ್ಧೆ
ಆ? ವ್ಯಕ್ತಿಯನ್ನ ಬದಲಾವಣೆ ಮಾಡೋದು, ಈಗ ಆ ಮೂಲಕ ಬದಲಾವಣೆ ಮಾಡಬೇಕು ಅಂತ ನಾವು ಧರ್ಮದ ಪ್ರಕಾರ ಹೇಳ್ಕೊಂಡಿವಿ. ಅದಕ್ಕೆ ಅವಕಾಶ ಇಲ್ಲ ಅಂತಂದ ಮೇಲೆ ನಿಮಗೆಲ್ಲ ಗೊತ್ತು.
ಪಿಯುಸಿ ಆದ್ಮೇಲೆ ಏನ್ ಮಾಡೋದು? ಯಾವ ಕೋರ್ಸ್ ಮಾಡಿದ್ರೆ ಉತ್ತಮ? ನಮ್ಮದು ಪದವಿ ಮುಗಿದಿದೆ, ಆದ್ರೆ ಒಳ್ಳೆ ಸಂಬಳದ ಕೆಲಸ ಸಿಗ್ತಿಲ್ಲ. ಉತ್ತಮ ಕೆಲಸ ಸಿಕ್ಕರೂ ಯೋಗ್ಯ ಸಂಬಳ ಇಲ್ಲ. ಕೆಲವೆಡೆ ಯೋಗ್ಯ ಸಂಬಳ ಸಿಕ್ಕರೂ ಮಾಡುವ ಕೆಲಸದಲ್ಲಿ ತೃಪ್ತಿ ಇಲ್ಲ. ಇದಕ್ಕೆ ಏನ್ ಮಾಡೋದು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಆಪ್ಟೆಕ್ ಏವಿಯೇಷನ್ ಇನ್ಸ್ಟಿಟ್ಯೂಟ್. ನಿಮ್ಮ ಪಿಯುಸಿ ಅಥವಾ ಡಿಗ್ರಿ ಆದ್ಮೇಲೆ ಗಗನಸಖಿ ಅಥವಾ ಏರ್ ಟ್ರಾವೆಲ್ ಕ್ರೂಸ್ ತರಬೇತಿ ನೀಡಲಾಗುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಇಲ್ಲಿ ವೈಯಕ್ತಿಕ ಆಸಕ್ತಿಯಿಂದ ಪಾಠ ಮಾಡಲಾಗುತ್ತೆ. ಪ್ರತಿಯೊಂದು ವಿಷಯವನ್ನ ಪ್ರಯೋಗಾತ್ಮಕವಾಗಿ ತೋರಿಸಿಕೊಡಲಾಗುತ್ತೆ. ಈ ಸಂಸ್ಥೆಯಲ್ಲಿ ಮಕ್ಕಳ ಪರ್ಸನಾಲಿಟಿ ಡೆವಲಪ್ಮೆಂಟ್, ಮಾತನಾಡುವ ಶೈಲಿ, ಕೌಶಲ್ಯ ತರಬೇತಿ, ಗ್ರೂಮಿಂಗ್ ಅಂದ್ರೆ ಗಗನಸಖಿಯರು ಯಾವ ರೀತಿ ತಯಾರಾಗಬೇಕು ಅಂತ ತರಬೇತಿ ನೀಡುವುದಕ್ಕಾಗಿ ಪ್ರತ್ಯೇಕ ಕೊಠಡಿ ಹಾಗೂ ವಿಮಾನಯಾನದ ತದ್ರೂಪಿ ಸೃಷ್ಟಿಯ ಮೂಲಕ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಲಾಗುತ್ತೆ. ನಿಮ್ಮ ಮಕ್ಕಳು ಒಳ್ಳೆಯ ಕೆಲಸ ಮತ್ತು ಉತ್ತಮ ಸಂಬಳ ಹಾಗೂ ಗೌರವಯುತವಾದ ಸ್ಥಾನದಲ್ಲಿ ಇರುವುದು ನಿಮ್ಮ ಆಸೆಯಾಗಿದ್ರೆ ತಡಮಾಡದೆ ಕರೆ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಪಡೆಯಿರಿ.
Aptech Aviation and Hospitality Academy, Gontadigalli Corner, above Union Bank, Samadevi Galli Road, Belagavi 590001. Mobile number 7619303873, 9731321173 and 08314213873.